ಆಯ್, ನೀನ್ ಫಸ್ಟ್ ಟೈಮ್ ಮುತ್ತೆ ನೋಡಕ್ ಬಂದಿಲ್ಲ, ನಾವ್ ಏನ್ ಕ್ವಶನ್ ಕೇಳೋಣ?
ನೋಡಾದ ಸುಡಗಾಡ ಅವಾಗೇನ್ ನೋಡಾದೈತಿಲ್ಲ, ಪೀಡಾದೈತಿಲ್ಲ ಅವ. ನಮ್ಮ ಅಪ್ಪ ಇದ್ದವ ಇಬ್ರಿಗೆ ಕರ್ಕೊಂಡ್ ಹಂಗೆ ಗಚ್ಚಿ ಮಾಡಿ ಹೋಳಿಗೆ ಉಂಡೆ ಬಂದಾನ. ಈಗೇನು ಶಟಿಲ್ ಅವತರದು ಜರಾ ಗಚ್ಚಾಗ ತಡನೆ ಮೊಬೈಲ ಕೊಡ್ತಾವ ನಾನು ಆಟ್ಯಾಗಳು.
有人，
ನಿಮ್ ಮುತ್ತೆ ನಂಗ್ ಉಳಾಕ್ ಬಂದಿದ್ದಲ್ಲ, ಅವಾಗ ನಾ ಸಾಲಿಗೆ ಹೋಗಿದ್ದೆ. ಚಂದ ಎಣ್ಣಿ ಹಚ್ಚಿ ನಮ್ಮ ಆಯಿ ತಲಿ ತೊಳೆದು ಕಳಸಿಳು. ನಾ ಬಂದ್ ಬಳಕ ಯಾರ್ ನೋಡಕ್ ಬಂದ್ರ ಹಿಂಗ್ ಹಣಕಿ ಹಾಕರ್ದಾಗ ನಮ್ ಮುದುಕ್ ರಿಮ್ಮತ್ ಗುಮ್ತೊಂದ್ ಬೆನ್ನಾಗ. ಹಂಗ್ ನೋಡಬಾರ್ದತ್ ಹೇಳಿ. ಈಗಿನವ್ರ ನೋಡಕ್ ಬರ್ತಾರ ಅಂದ್ರ ದೇವಿನ ಕುಗುಲ ಪಿರ್ರತ್ ಬಡ ನಿಂದಿರ್ತಾವ. ಸಬಾಯಿ ಗೊತ್ತ ನಡಮಧ್ಯಾಹ್ನದಾಗ ಇರ್ಲಿ.
ಮತ್ ನಿಂಗ್ ಮುತ್ತೆ ನೋಡ್ಲಿಲ್ಲ ಅಂದ್ರ ಹೆಂಗ್ ಇಷ್ಟಪಟ್ಟ?
ಹ್ಮ್ ಅಲ್ಲಿ ಮ್ಯಾಗ ಒಂದ್ ಗುಟಿಗಿ ನಮ್ಮ ಆಯಿ ಫೋಟೋ ಸಿಗ್ಸಿಳು. ಅದನ್ನ ನೋಡಿ ಸೇಮ್ ಆಕಿ ಯಾರಿಗ ಹೊಸ್ದಾಗಿ ಇರೋನೇ ಅಲ್ಲ ಕೆಟ್ರಿನ ಹಂಗ್ ಕಾಣಕತ್ತಿದ. ಪಸಂದ್ ಮಾಡ್ಲಾರ ಏನ್ ಮಾಡ್ತಾನ?
ಆಯ್, ನೀ ಎಷ್ಟ್ ಕ್ಯೂಟ್ ಅದಿ, ಮುತ್ತೆ ಹೆಂಗ್ ಇಷ್ಟಪಟ್ಟಿ?
ನಿಮ್ ಮುತ್ತೆ ಎಲ್ಲೇನ?
ಅಲ್ಲಿ ಹೊಲ ಕಟ್ಟಿ ಮೇಲೆ ಕೂತಾನ.
ನಿಮ್ ಅರೆ ಹೇಳ್ಬೇಕಂದ್ರ ನಿಮ್ ಮುತ್ತೆ ನಂಗೆ ಇಷ್ಟನೇ ಇರ್ಲಿಲ್ಲ.
有人，
ನಮ್ಮ ಅವನ ಮುಂದ ನನಗ ಇಲ್ಲಿ ನೋಡಿ ಚಿಟಿಕಿ ಕೊಟ್ಟಾವ ನಮ್ಮ ಅವ್ವ, ಸುಮ್ ಕೊಟ್ಟವ್ ನೀ ಮಾಡ್ಕೋತ ಹೇಳಿ ಅದಕ್ಕೆ ಮಾಡ್ಕೊಂಡ. ನಮ್ಮ ಅಪ್ಪನ ಮುಂದೆ ಹೇಳ್ಬೇಕಾರ ಗಡ್ಡ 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 ನಡಕತಿದ್ದೆ ನಾ. ನಿಂದ್ರಲಕ್ಕ ಏನ್ ಹೇಳದಾರ ದೂರೇ ಉಳಿತು.
有人，
ಆ ತಂದಿಗಿಂದ ಯಾವ ಮುದುಕುಗ ನಮ್ಮ ಡೈವರ್ಸ್ ಗಿವರ್ಸ್ ಮಾಡಿ. ಆದ್ರ ನಾ ಕೆಟ್ರಿನ ನಂಗೇನ್ ಉಳ್ದಿಲ್ಲ. ಆದ್ರ ನಿಮ್ ಮುತ್ತೆ ಇನ್ನಾದ್ರೂ ರಾಜ್ಕುಮಾರ್ ನಂಗ್ ಕಾಣ್ತಾನ, ಬಾ ಸ್ಮಾರ್ಟ್ ಕಾಣ್ತಾನ, ಅವನಂಗ ಯಾರೂ ಇಲ್ಲ ಖರೇನಿ. ಇವತ್ ನಾ ಏನ್ ಹೇಳ್ಬೇಕಲ್ಲಗತ್ತೀನಂದ್ರ, ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕಲ್ಲಗತ್ತೀನಂದ್ರ, ಈ ಜನವರಿ ಹನ್ನೆರಡಕ್ಕ ಹದಿಮೂರಕ್ಕ ಮಹಾಕುಂಭ ಮೇಳ ಐತ್ ನೋಡ್ರಿ ಪ್ರಯಾಗ್ರಾಜ್ದಾಗ. ಅದ್ರ ಬಗ್ಗೆ ನಾ ಮಾತಾಡತ್ತೀನಿ ಇವತ್ತ. ಅಲ್ಲಿ ನಿಜವಾಗ್ಲೂ ಮಹಾಕುಂಭ ನಡ್ದದ, ಒಟ್ಟ ಏನ್ ತಿಳಿಯವಲ್ರಿ ನಮಗ. ಅಲ್ಲೇನೋ ಒಬ್ಬ ಬಾಬಾ I T I T ಮುಗಿಸ್ಕೊಂಡೇನ love fail ಆಗ್ಯದಂತ ಅವನಿಗೆ ವೈರಲ್ ಮಾಡಕತ್ತಾರ. ಆಕಿ ಯಾವಾಕಿನೇ ಬೆಕ್ಕಿನ ಕಣ್ಣಿನ ಆಕಿ ಅದಾಳ, ಆಕಿಗ್ ವೈರಲ್ ಮಾಡಕತ್ತಾರ. ಯಾರಿಗ್ ಸಲ್ಮಾನ್ ಖಾನ್ ಆಫರ್ ಕೊಡಾಕತ್ತಾನ, ಯಾರಿಗ್ ಶಾರುಖ್ ಖಾನ್ ಆಫರ್ ಕೊಡಾಕತ್ತಾನ. ಅಂದ್ರ ಇದು ಏನ್ ನಡ್ದದ ಏನ್ ಅನ್ನೋದೇ ಒಟ್ಟ ಕುಂಭಮೇಳ ಅನ್ನೋದು ಏನ್ ನಡ್ದ ಅನ್ನೋದ ಗೊತ್ತಾಗವಲ್ರಿ. ಆ ಜಿಪ್ರಿ ಲವ್ ಫೇಲ್ ಆಯ್ತತ್ ಅವನಿಗೆ, I T I T ಬಾಬಂದು ಅವನಿಗೆ ವೈರಲ್ ಮಾಡಕತ್ತಾರ. ಆ ಬೆಕ್ಕಿನ ಕಣ್ಣಕ್ಕಿಗೆ ಆಕಿಗೂ ಸುಮ್ ಸುಮ್ನೆ ವೈರಲ್ ಮಾಡಕತ್ತಾರ. ಅಂತವ್ರು ಎಷ್ಟೋ ಕಣ್ಣಿನವ್ರು ಹಳ್ಳಿ ಹಳ್ಳ್ಯಾಗ ಸಂಧಿ ಸಂಧ್ಯಾಗ ಅದಾರ. ಅಲ್ಲಿ ದೇವ್ರ ವಿಷಯಕ್ಕೆ ಹೋಗಿ ಅಲ್ಲಿ ಏನ್ ಮಾಡಕತ್ತಾರ ಅನ್ನೋದು ಒಂದ ತಿಳಿಯವಲ್ರಿ. ಆ ಕುಂಭ ಮೇಳದಾಗ ಒಳ್ಳೊಳ್ಳೆ ಋಷಿಮುನಿಗಳು ಬಂದಾರ, ಅವ್ರ ಚಮತ್ಕಾರಗಳದಾವ. ಅದ ಏನು ವೈರಲ್ ಆಗ್ಯಾಲಾಗ್ಯದ್ರಿ, ಬರೇ ಇವ್ರೇ ಇಬ್ಬರದೇ ವೈರಲ್ ಆಲಾತೈತಿ. ಇದೆಲ್ಲಾ ನೋಡಿ ನನಗೇನ್ ಅನ್ಸಲಾತದ ಅಂದ್ರ, ಅಲ್ಲೇನ ಕುಂಭ ಮೇಳ ನಡ್ದದ ಏನ ಇನ್ಸ್ಟಾಗ್ರಾಮ್ ಇವೆಂಟ್ ನಡ್ದದ ತಿಳಿಯವಲ್ದು ಕರೆನಿ.
दीदी, जरा गर्दन दुख रहा, तोड़ दो.
ಏನತ್ತಾಳ ಹೋಯ್ಕಿ ಹಿಂದಿ ಒಳಗ?
ಗೋನ್ ನುಸ್ಗತದತ್ತವ ಮುರಿ.
ಅದ್ರಾಗ ಏನದ ಕೋಡಿ ಕುಂದ್ರು.
有人。
हाँ, अभी अच्छा लग रहा देखो दीदी, thank you. हाँ दीदी.
ಚಲೋ ಚಲೋ ಮನಿ ಮುರ್ದಾಳಕಿ, ಗೋನ್ ಮುರಿಯೋದ್ ಎಟ್ ತಡ.